ಚಿನ್ನದಲ್ಲಿ 10,000 ರೂಪಾಯಿ ಹೂಡಿಕೆ, 9 ಲಕ್ಷ ಗಳಿಕೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money. ನಾನು ಕೇಶವ್ ಪ್ರಸಾದ್. ನೀವು ಗೋಲ್ಡ್ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ಗಳ ಬಗ್ಗೆ ಕೇಳಿರ್ಬೋದು. ಗೋಲ್ಡ್ ETF ಎಂದು ಇವುಗಳು ಜನಪ್ರಿಯವಾಗಿದೆ. ಅದ ಹಾಗೆ ಕಳೆದ 5 ವರ್ಷಗಳ ಅವಧಿಯಲ್ಲಿ ಈ ಗೋಲ್ಡ್ ETFಗಳು ಹೂಡಿಕೆದಾರರಿಗೆ ಬಂಪರ್ ಲಾಭವನ್ನು ಕೊಟ್ಟಿದೆ. ಹಾಗಾದರೆ ಅದರ ವಿವರಗಳನ್ನು ಈಗ ತಿಳಿಯೋಣ. HDFC gold ETF ಮತ್ತು ಆಕ್ಸಿಸ್ ಗೋಲ್ಡ್ ETF ಅನ್ನೇ ತೆಗೆದುಕೊಳ್ಳೋಣ. HDFC gold ETF ಅಲ್ಲಿ ನೀವು 5 ವರ್ಷಗಳ ಹಿಂದೆ ಪ್ರತಿ ತಿಂಗಳು 10,000 ರೂಪಾಯಿಗಳನ್ನು ಇನ್ವೆಸ್ಟ್ ಮಾಡ್ತಾ ಇದ್ದಿದ್ರೆ ಈಗ 9,21,000 ರೂಪಾಯಿಗೆ ಅದು ಬೆಳೆದಿರ್ತಾ ಇತ್ತು. ಅಂದರೆ ನೀವು ಹೂಡಿಕೆ ಮಾಡಿದ ಹಣ 6 ಲಕ್ಷ ರೂಪಾಯಿಗಳು ಈಗ 9,21,000 ರೂಪಾಯಿ ಆಗ್ತಾ ಇತ್ತು. ಎರಡನೇ ಉದಾಹರಣೆನ ನೋಡೋಣ. ನೀವು 5 ವರ್ಷಗಳ ಹಿಂದೆ ಆಕ್ಸಿಸ್ ಗೋಲ್ಡ್ ETF ಅಲ್ಲಿ ಪ್ರತಿ ತಿಂಗಳು 10,000 ರೂಪಾಯಿಗಳನ್ನು ಸಿಪ್ ಮೂಲಕ ಹೂಡಿಕೆ ಮಾಡ್ತಾ ಬಂದಿದ್ರೆ ಈಗ 9,19,000 ರೂಪಾಯಿ ಆಗ್ತಾ ಇತ್ತು. ಒಂದು ವೇಳೆ ನೀವು ಆದಿತ್ಯ ಬಿರ್ಲಾ SL ಮತ್ತು ಕೋಟಕ್ ಗೋಲ್ಡ್ ETF ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ರು ಕೂಡ ತಲಾ 9,16,000 ರೂಪಾಯಿಗೆ ಅದು ಬೆಳೆದಿರ್ತಾ ಇತ್ತು. SBI gold ETF ಅಲ್ಲಿ ಹೂಡಿಕೆ ಮಾಡಿದ್ರೆ 9,14,000 ರೂಪಾಯಿಗೆ ಅದು ಬೆಳೀತಾ ಇತ್ತು. ನೀವು ಒಂದು ವೇಳೆ LIC MF gold ETF ಅಲ್ಲಿ 5 ವರ್ಷಗಳ ಹಿಂದೆ ಪ್ರತಿ ತಿಂಗಳು 10,000 ರೂಪಾಯಿ ಅಂತ ಹೂಡಿಕೆ ಮಾಡ್ತಾ ಬಂದಿದ್ರೆ ಈಗ 9,28,000 ರೂಪಾಯಿಗೆ ಅದು ಬೆಳೆದಿರುತ್ತಿತ್ತು. ಅಂದರೆ 17.71% ರಿಟರ್ನ್ಸ್ ನಿಮ್ದಾಗ್ತಾ ಇತ್ತು. ವೀಕ್ಷಕರೇ, ಇದೇ ವರ್ಷಗಳಲ್ಲಿ ಗೋಲ್ಡ್ ETFಗಳು ನೀಡಿರುವ ರಿಟರ್ನ್ಸ್ ಅತ್ಯಂತ ಗಮನಾರ್ಹವಾಗಿದೆ. ಈ ವರ್ಷ ಜನವರಿಯಲ್ಲಿ ಗೋಲ್ಡ್ ETFಗಳಿಗೆ 3,751 ಕೋಟಿ ರೂಪಾಯಿ ಹೂಡಿಕೆ ಹರಿದು ಬಂದಿದೆ ಒಂದೇ ತಿಂಗಳಲ್ಲಿ. ನೋಡಿ, ಕೋವಿಡ್ ಬಂದು ಹೋದ ನಂತರ ಚಿನ್ನದ ದರದಲ್ಲಿ ಗಣನೀಯವಾದ ಏರಿಕೆ ಆಗಿದೆ. ಹೂಡಿಕೆದಾರರು ಕೂಡ ಈಕ್ವಿಟಿ ಮಾರುಕಟ್ಟೆಗಳಿಂದ ಸುರಕ್ಷಿತ ಹೂಡಿಕೆಯ ಸಾಧನವಾಗಿರುವಂತಹ ಬಂಗಾರವನ್ನು ಹೂಡಿಕೆಯ ಆಯ್ಕೆಗಳಲ್ಲಿ ಒಂದಾಗಿಸಿದ್ದಾರೆ. ಹೀಗಿದ್ರೂ ಕೂಡ ಈಗಲೂ ಕೆಲವರಿಗೆ ಗೋಲ್ಡ್ ETF ಅಂದರೆ ಏನಪ್ಪಾ ಅನ್ನುವ ಪ್ರಶ್ನೆ ಇರ್ಬೋದು. ನೋಡಿ, ಗೋಲ್ಡ್ ETFಗಳು Mutual fund ಸ್ಕೀಮ್ಗಳಾಗಿದೆ. ಇವುಗಳು ಬಂಗಾರದ ದರವನ್ನು ಆಧರಿಸಿ ನಡೆಯುತ್ತೆ. ಆದ್ದರಿಂದ ಚಿನ್ನದ ದರ ಏರಿದಾಗ ಇವುಗಳಲ್ಲಿ ನಿಮ್ಮ ಹೂಡಿಕೆ ಕೂಡ ಲಾಭದಾಯಕವಾಗುತ್ತೆ. ಫಿಸಿಕಲ್ ಗೋಲ್ಡ್ ಅಥವಾ ಭೌತಿಕ ಬಂಗಾರದಲ್ಲಿ ಹೂಡಿಕೆ ಮಾಡುವುದಕ್ಕಿಂತ ಇದು ಸುಲಭ. ಬಂಗಾರದ ಒಡವೆಗಳಲ್ಲಿ ಇನ್ವೆಸ್ಟ್ ಮಾಡಿದರೆ ಮೇಕಿಂಗ್ ಚಾರ್ಜ್ ಕೊಡಬೇಕಾಗುತ್ತೆ. ಅದನ್ನು ಮಾರಾಟ ಮಾಡುವಾಗಲೂ ಕೂಡ ನಿಮಗೆ ಒಂದಷ್ಟು ನುಕ್ಸಾನ್ ಆಗುತ್ತೆ. ಆದರೆ ಗೋಲ್ಡ್ ETF ಅಲ್ಲಿ ಯಾವುದೇ ಸಮಸ್ಯೆ, ಇಂಥ ಸಮಸ್ಯೆ ಇರಲ್ಲ. ಹೂಡಿಕೆಯ ದೃಷ್ಟಿಯಿಂದ ಗೋಲ್ಡ್ ETF ಉತ್ತಮ ಅಂತ ತಜ್ಞರು ಹೇಳ್ತಾರೆ.
ವಿಶ್ವದ ಮೊದಲ ಗೋಲ್ಡ್ ETF ಆಸ್ಟ್ರೇಲಿಯಾದಲ್ಲಿ 2003ರಲ್ಲಿ ಶುರುವಾಗುತ್ತೆ. ಅಮೆರಿಕದಲ್ಲಿ 2004ರಲ್ಲಿ ಆರಂಭವಾಯಿತು. ಭಾರತದಲ್ಲಿ ಮೊದಲ ಗೋಲ್ಡ್ ETF goldbees ಅನ್ನುವಂಥದ್ದು 2007ರ ಮಾರ್ಚ್ನಲ್ಲಿ ಶುರುವಾಗುತ್ತೆ. ಈಗ ಕಳೆದ 5 ವರ್ಷಗಳಲ್ಲಿ ಗೋಲ್ಡ್ ETF score ಬೋರ್ಡನ್ನು ನೋಡೋಣ. ಈ ಗೋಲ್ಡ್ ETFಗಳಲ್ಲಿ 5 ವರ್ಷಗಳಲ್ಲಿ ಮಾಸಿಕ 10,000 ರೂಪಾಯಿಗಳ ಇನ್ವೆಸ್ಟ್ಮೆಂಟ್ ಅಂತ ಮಾಡಿದ್ರೆ ಈಗ 9 ಲಕ್ಷ ರೂಪಾಯಿಗೂ ಹೆಚ್ಚು ಮೌಲ್ಯಕ್ಕೆ ಅದು ಬೆಳೆದಿರ್ತಾ ಇತ್ತು. ನೋಡಿ, LIC MF gold ETF ನೋಡೋಣ. 9,28,000 ರೂಪಾಯಿಗೆ ಅದು ರಿಟರ್ನ್ಸ್ ಕೊಟ್ಟಿದೆ. UTI gold ETF 9,24,000 ರೂಪಾಯಿ ಕೊಟ್ಟಿದೆ. ಇನ್ವೆಸ್ಕೋ ಇಂಡಿಯಾ ಗೋಲ್ಡ್ ETF 9,22,000 ರೂಪಾಯಿಗೆ ಬೆಳೆದಿದೆ. HDFC gold ETF 9,21,000 ರೂಪಾಯಿಗೆ ಬೆಳೆದಿದೆ. ಆಕ್ಸಿಸ್ ಗೋಲ್ಡ್ ETF 9,19,000 ರೂಪಾಯಿಗೆ ಬೆಳೆದಿದೆ. ICICI Prudential gold ETF 9,17,000 ರೂಪಾಯಿಗೆ ಬೆಳೆದಿದೆ. ಆದಿತ್ಯ ಬಿರ್ಲಾ SL gold ETF 9,16,000 returns ಕೊಟ್ಟಿದೆ. ಕೋಟಕ್ ಗೋಲ್ಡ್ ETF 9,16,000 ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಇನ್ನು ಕ್ವಾಂಟಮ್ ಗೋಲ್ಡ್ ಫಂಡ್ ETF 9,15,000 returns ಕೊಟ್ಟಿದೆ. SBI gold ETF 9,14,000 ರೂಪಾಯಿಯನ್ನ ಆದಾಯವನ್ನು ಕೊಟ್ಟಿದೆ. ನಿಪ್ಪೋನ್ ಇಂಡಿಯಾ ETF goldbees ಅನ್ನುವಂಥದ್ದು 9,12,000 ರೂಪಾಯಿಗೆ ಬೆಳೆದಿದೆ. ವೀಕ್ಷಕರೇ, ಬಂಗಾರದಲ್ಲಿ ಯಾಕೆ ಹೂಡಿಕೆ ಅಗತ್ಯ ಅಂತ ಕೆಲವರು ಕೇಳ್ಬೋದು. ಆದರೆ ವಿಶ್ವದಾದ್ಯಂತ ಚಿನ್ನವನ್ನು ಹೂಡಿಕೆಯ ಸುರಕ್ಷಿತ ಅಸೆಟ್ ಅಂತ ಕರೀತಾರೆ. ಭಾರತದಲ್ಲೂ ಕೂಡ ಬಂಗಾರವನ್ನು ಹಿಂದಿನ ಕಾಲದಿಂದಲೇ ಆಪದ್ಧನ ಅಂತ ಕರೀತಾ ಇದ್ರು. ಆದ್ದರಿಂದ ನಿಮ್ಮ ಹೂಡಿಕೆಯ ಖಾತೆಯಲ್ಲಿ ಚಿನ್ನಕ್ಕೂ ಒಂದಷ್ಟು ಜಾಗ ಇರಲಿ. ಭಾರತದಲ್ಲಿ ಪ್ರಾಚೀನ ಕಾಲದಲ್ಲೂ ಕೂಡ ಅಮೂಲ್ಯವಾದ ಲೋಹಗಳಲ್ಲಿ, ಅಂದರೆ ಪ್ರೀಷಿಯಲ್ ಮೆಟಲ್ ಅಂತ ಏನು ಕರೀತಾರೆ, ಅಲ್ಲಿ ಹೂಡಿಕೆಯನ್ನು ಮಾಡುವ ಪದ್ಧತಿ ರೂಢಿಯಲ್ಲಿತ್ತು. ನಮ್ಮವರಿಗೆ ಬಂಗಾರ, ಬೆಳ್ಳಿ, ವಜ್ರ, ವೈಢೂರ್ಯಗಳಲ್ಲಿ ಹೂಡಿಕೆ ಮಾಡುವುದರ ಅದರ ಬೆಲೆ, ಅದರ ಮಹತ್ವ ಎಲ್ಲನೂ ಗೊತ್ತಿತ್ತು. ಈ ಬೆಲೆ ಬಾಳುವ ಲೋಹಗಳು ಅಪರೂಪದ ಲೋಹಗಳಾದ್ದರಿಂದ ಅವುಗಳಿಗೆ ಬೆಲೆ ಮತ್ತು ಡಿಮಾಂಡ್ ಎರಡೂ ಹೆಚ್ಚು. ಈಗಂತೂ ಇಂಡಸ್ಟ್ರಿಯ ಉದ್ದೇಶಗಳು ಕೂಡ ಚಿನ್ನ, ಬೆಳ್ಳಿ ವ್ಯಾಪಕವಾಗಿ ಬಳಕೆ ಆಗ್ತಾ ಇದೆ. ಹಣದುಬ್ಬರ ಅಥವಾ ಇನ್ಫ್ಲೇಷನ್ ಎದುರುಗಡೆ ನಿಮ್ಮ ಸಂಪತ್ತನ್ನು ಸಂರಕ್ಷಣೆ ಮಾಡಲಿಕ್ಕೆ ಹೂಡಿಕೆಯ ಡೈವರ್ಸಿಫಿಕೇಶನ್ ಅಥವಾ ವೈವಿಧ್ಯತೆಗೆ ಚಿನ್ನ ಬೆಳ್ಳಿಯ ಹೂಡಿಕೆ ಅತ್ಯಂತ ಉಪಯುಕ್ತ ಆಗುತ್ತೆ. ಇದರ ಲಿಕ್ವಿಡಿಟಿ ಕೂಡ ಹೆಚ್ಚು, ಅಂದರೆ ಇದನ್ನು ಮಾರಾಟ ಮಾಡಿ ಎನ್ಕ್ಯಾಶ್ ಮಾಡೋದು ಬಹಳ ಈಸಿ. ಕಳೆದ 2000ನೇ ವರ್ಷದಲ್ಲಿ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆ ಕೇವಲ 4,400 ರೂಪಾಯಿ ಇತ್ತು. ಈಗ 86,000 ರೂಪಾಯಿಗೆ ಏರಿಕೆಯಾಗಿದೆ. ಈಗ ನೀವೇ ಊಹಿಸ್ಬೋದು ಬಂಗಾರದ ಹೂಡಿಕೆ ಎಷ್ಟು ಮಹತ್ವದ್ದು ಅಂತ. ವೀಕ್ಷಕರೇ, 2024ರಲ್ಲಿ ಅತಿ ಹೆಚ್ಚು ಚಿನ್ನವನ್ನು ಉತ್ಪಾದಿಸಿದ 5 ದೇಶಗಳು ಯಾವುದು ಎಂಬುದನ್ನು ನೋಡೋಣ. ಚೀನಾ 370 ಮೆಟ್ರಿಕ್ ಟನ್ ಬಂಗಾರವನ್ನು ಉತ್ಪಾದಿಸಿ ಮೊದಲ ಸ್ಥಾನದಲ್ಲಿತ್ತು. ಎರಡನೇ ಸ್ಥಾನದಲ್ಲಿ ಆಸ್ಟ್ರೇಲಿಯಾ 310 ಟನ್ ಚಿನ್ನವನ್ನು ಉತ್ಪಾದಿಸಿತ್ತು. ನಂತರದ ಸ್ಥಾನಗಳಲ್ಲಿ ರಷ್ಯಾ, ಕೆನಡಾ ಇತ್ತು. 2024ರಲ್ಲಿ ಅತಿ ಹೆಚ್ಚು ಚಿನ್ನವನ್ನು ಖರೀದಿಸಿದ ದೇಶ ಯಾವುದು ಅಂದರೆ ನಿಮ್ಮ ಇಮ್ಯಾಜಿನ್ ಕರೆಕ್ಟ್, ಅದು ಭಾರತ.
ಕಳೆದ ವರ್ಷ 802 ಟನ್ ಬಂಗಾರವನ್ನು ಭಾರತ ಖರೀದಿಸಿದೆ. ಭಾರತೀಯರ ಮನೆಗಳಲ್ಲಿ ಸುಮಾರು 25,000 ಟನ್ ಬಂಗಾರ ಇದೆ. ವೀಕ್ಷಕರೇ, ಇಂಥ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ ವೀಕ್ಷಿಸಿ Vishwavani Money ಯೂಟ್ಯೂಬ್ ಚಾನಲ್. ಹಾಗೂ ನಿಮ್ಮ ಯಾವುದೇ ಒಂದು ಸಂದೇಹ ಪ್ರಶ್ನೆಗಳಿದ್ದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಂದನೆಗಳು.